ಅಷ್ಟೇ, ಈಗ ನಾವು ಮಾಡುವಾಗ ಫಸ್ಟ್ ಸಿನಿಮಾ ನಮಗೆ ಬೋರ್ ಆಗಬಾರ್ದು, ನನಗೆ ವೆರೈಟಿ ಅನ್ನಿಸ್ಬೇಕು ಮೊದಲನೇದಾಗಿ. ಒಂದೇ ಥರದ ಸಿನಿಮಾ ಮಾಡಿದ್ರೆ ಲವ್ ಸ್ಟೋರಿನೇ ಮಾಡೋದು ಇಲ್ಲ ಫ್ಯಾಮಿಲಿ ಡ್ರಾಮಾನೇ ಮಾಡೋದು, ಅದು ನನಗೆ ಬೋರ್ ಅನಿಸುತ್ತೆ. ಆಮೇಲೆ ನಾನು ಕೃಷ್ಣ ಆಲ್ರೆಡಿ ಒಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಫ್ಯಾಮಿಲಿ ಸ್ಟೋರಿ ಮಾಡಿದ್ವಿ, ಕೌಸಲ್ಯ ಸುಪ್ರಜಾರಾಮ. ಅದಾದಮೇಲೆ ಅದನ್ನು ಬ್ರೇಕ್ ಮಾಡಬೇಕಲ್ಲ, ನಾವೇ ಫಸ್ಟ್ ಸ್ಟೆಪ್ ನಾವೇ ಇಡಬೇಕಲ್ಲ, ಹಾಗಾಗಿ ಬೇರೆ ಥರದೊಂದು ಸಿನಿಮಾ ಮಾಡೋಣ ಅನ್ನುವಾಗ ಅವಾಗ ಹೊಳೆದಿದ್ದೇ brat ಸಿನಿಮಾ. ಸೊ ಇದು ಬೇಸಿಕಲಿ ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ. ಈಗಾಗಲೇ ಟೀಸರ್ ನೋಡಿರೋರಿಗೆ, ಈ ಸಿನಿಮಾ ಕಂಟೆಂಟ್ ನೋಡಿರೋರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ.
ಮುಖ್ಯವಾಗಿ ನೋಡಿದಾಗ ಎಲ್ಲೋ ಒಂದ್ ಕಡೆ ತಂದೆ ಮಗನ ಸಂಬಂಧ ಇರುವಂತ ಸಿನಿಮಾ ಇದು ಅಂತ ಅನ್ಸುತ್ತೆ. ಸೊ ಎಲ್ಲ ಅದು ಹೈಲೈಟ್ ಆಗಿದೆಯಾ?
ಅಲ್ಲ, ಆ್ಯಕ್ಚುಲಿ brat ಅನ್ನೋ ಟೈಟಲ್ ಹುಟ್ಟಿದ್ದೇ ಅಲ್ಲಿಂದ. ಅಂದರೆ ಸ್ಕೂಲಲ್ಲಿ ಈಗ ಬಿಗಿನಿಂಗ್ ನೋಡಿದ್ರಿ, ಸಾಂಗ್ ಬಿಗಿನಿಂಗಲ್ಲಿ ಬೈತಾ ಇದ್ದಾರೆ ಇಂಗ್ಲೀಷ್ ಟೀಚರ್. ಸಾಮಾನ್ಯವಾಗಿ ಇಂಗ್ಲೀಷ್ ಮೀಡಿಯಂ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹೋಗುವಾಗ ಅಲ್ಲಿ ಟೀಚರ್ಗಳು ಸ್ವಲ್ಪ ತರಲೆ ಮಾಡೋ ಹುಡುಗರನ್ನ ಬೈಯೋದೇ brat ಅಂತ, ಸ್ಪಾಯಿಲ್ brat, ಏ brat ಅಂತಾನೆ ಬೈಯೋದು. ಸೊ ಅಲ್ಲಿಂದನೇ brat ಅಂದರೆ ರೆಫರ್ ಮಾಡೋದು ಮಕ್ಕಳಿಗೆ. ಹಾಗಾಗಿ ಒಬ್ಬ ತಂದೆ ಪಾಯಿಂಟ್ ಆಫ್ ವ್ಯೂನಲ್ಲಿ ಮಗ ಒಬ್ಬ brat ಅಂದರೆ ದಾರಿ ತಪ್ಪಿದ ಮಗ, ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ.
ದಾರಿ ತಪ್ಪಿದ ಮಗ. ಆಕ್ಚುಲಿ ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು, ನಿಮ್ಮ ಪ್ರಕಾರ ಆಕ್ಚುಯಲ್ ಮೀನಿಂಗ್ ಏನ್ ಸರ್? Brat ಅಂದ್ರೆ ಏನು?
ಅದೇ ದಾರಿ ತಪ್ಪಿದ ಮಗ, ಅದೇ brat.
ಅದನ್ನೇ brat. So ಈ ದಾರಿ ತಪ್ಪಿದ ಮಗ ಈ ಸಿನಿಮಾಲ್ ಏನ್ ಮಾಡ್ತಾರೆ ಅನ್ನೋದೇ ಸಿನಿಮಾ.
ಹೌದು, ಅಪ್ಪ ಮಗನ್ ಹೇಳಿದ್ರಲ್ಲ, ಅಪ್ಪ ಮಗನ ಮಧ್ಯೆ ನಡೆಯುವಂತ ಒಂದು ಕಾನ್ಫ್ಲಿಕ್ಟೇ ಈ ಸಿನಿಮಾ.
ಏನ್ ರೊಚ್ಚಿಗೆ ಬಿಡ್ತೀವೋ ಯಪ್ಪ. ಆತ ಹುಬ್ಳಿ ಹುಲಿ ಆತ ಮುಗೀತು ಗಿಚ್ಚಿ. ಒಟ್ಟಲ್ಲಿ ಬಾಳು ಅದ್ಭುತವಾಗಿದೆ ಸಾಂಗು. ಅಂಡ್ ಪ್ರೆಸೆಂಟ್ ಒಂದಷ್ಟು ವೈರಲ್ ಆಗಿರೋ ಸಾಂಗ್ ಅಲ್ಲಿ ಹಿಟ್ ಲಿಸ್ಟ್ ಅಲ್ಲಿ ಪಕ್ಕ ಈ ಸಾಂಗ್ ಬಂದೇ ಬರುತ್ತೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಕಂಗ್ರಾಚುಲೇಷನ್ಸ್, ಈ ಒಂದು ಹಿಟ್ ಸಾಂಗ್ ಕೊಟ್ಟಿರೋದಕ್ಕೆ ಇವಾಗ ಹೇಳ್ಬಿಡ್ತೀನಿ. ಬಟ್ ಈ ತರ ಲಿರಿಕ್ಸ್ ಎಲ್ಲ ಎಲ್ಲಿ ಉಟ್ಕೊಳ್ಳುತ್ತೆ ಬಾಲು? ಗಂಗಿ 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 ಜಗ್ಗ ಬೇಡ ಲುಂಗಿ, ಎಲ್ಲಿ ಉಟ್ಕೊಳ್ಳುತ್ತೀವಲ್ಲ?
ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಆಡು ಭಾಷೆಗಳು ಸರ್ ಅವೆಲ್ಲ. Thank you. ಇನ್ನೊಂದೇನಂದ್ರ, ಇಲ್ಲಿ ಬಂದಂತ ಎಲ್ಲ ಪ್ರೇಕ್ಷಕರಿಗೂ ಹಂಗ ಎಲ್ಲ ನನ್ನ ಸಿನಿಮಾ ತಂಡಕ್ಕೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಒಂದು ಸಾಂಗ್ನ ಹಾಡಿಸಿ ಅಲ್ಲೇ ಬಿಟ್ಟ ನೀ ಅಲ್ಲೇ ಇರಪ್ಪ, ನಾವಿಲ್ಲಿ ರಿಲೀಸ್ ಮಾಡ್ಕೋತೀವಿ ಅಂತ ಹೇಳ್ಬೋದಿತ್ತು. ಬಟ್ ಈ brat ಮೂವಿಯ ತಂಡ, ನಮ್ಮ ಡೈರೆಕ್ಟರ್ ಅಂತವ್ರಲ್ಲ, ನಿನಗೇನ್ ಸಿಗಬೇಕು ಆ ಕ್ರೆಡಿಟ್ ಸಿಗ್ಬೇಕು ತಮ್ಮ, ನೀ ಬರ್ಬೇಕಂತ ಹೇಳಿ ಕರ್ಸ್ಕೊಂಡು ಇಲ್ಲಿ ತಂದೆ ನಿಲ್ಸ್ಯಾರ. ನಿಮಗ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು ಸರ.
ಮೊಟ್ಟ ಮೊದಲನೇದಾಗಿ ಈ ಸಾಂಗಿಗೆ ನನಗೆ ಇದನ್ನೆಲ್ಲ ಅವಕಾಶ ಕಲ್ಪಿಸಿಕೊಟ್ಟಂತ, ಫಸ್ಟ್ ನಾನು ನನ್ನ ಕುರಿ ಜೀವನವನ್ನು ಬಿಟ್ಟ ಜನಪದ ಲೋಕಕ್ಕೆ ಬಂದೆ. ಅಲ್ಲಿಂದ ಜನ ಮೆಚ್ಕೊಂಡ್ರು. ಸರಿಗಮಪಕ್ಕೆ ಬಂದೆ. ಸರಿಗಮಪದಲ್ಲಿ ನಮ್ಮ ಜಡ್ಜಸ್ಗಳಾಯ್ತು, ಇಡೀ ನಮ್ಮ ಕರ್ನಾಟಕ ಜನ ನೆಚ್ಕೊಂಡ್ರು. ಅಲ್ಲಿಂದ ನಮ್ಮ ಅರ್ಜುನ್ ಜನ್ಯ ಸರ್ ಮಾತು ಕೊಟ್ಟಂಗ ನನಗೊಂದು ಅವಕಾಶನ ಕಲ್ಪಿಸಿಕೊಟ್ರು. ಅದಕ್ಕ ಬೆನ್ನೆಲುಬಾಗಿ ನಮ್ಮ ಶಶಾಂಕ್ ಸರು ಮತ್ತ ನಮ್ಮ ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ ನಿಂತ್ಕೊಂತು. ಅವರೆಲ್ಲರ ನೇತೃತ್ವದಲ್ಲಿ, ಅವರೆಲ್ಲರ ಸಹಾಯದಲ್ಲಿ ನನಗ ಬರೀ ಹಾಡಕ್ಕಷ್ಟ ಅಲ್ಲ, ನೀನ ಬರೆದ ಹಾಡಪ್ಪ ಅಂತೇಳಿ ಒಂದು ದೊಡ್ಡ ಅವಕಾಶನ ಕಲ್ಪಿಸಿಕೊಟ್ಟಂತ ನನ್ನ ಶಶಾಂಕ್ ಸರ್ಗೂ ಮತ್ತೆ ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ಗೂ ಮತ್ತೆ ಮೇನ್ ಆಗಿ ಅರ್ಜುನ್ ಜನ್ಯ ಸರ್ಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you, thank you, thank you so much, ಇಂಥ ಒಂದು ದೊಡ್ಡ ಅವಕಾಶನ ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕೆ. Thank you.
ಅದ್ಭುತವಾದ ಸಾಂಗ್. ಅಂಡ್ ಶಶಾಂಕ್ ಸರ್ ಹೇಳ್ತಾ ಇದ್ರು, ಈ ಸಿನಿಮಾಗೆ ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ನಿರ್ಮಾಪಕರು ಅಂತ ಹೇಳ್ತಾ ಇದ್ರು. ಸಾರ್ ಅವ್ರದೇ ಹಾಕೊಳ್ಳಿ ಸಾರ್ ಅಂತ ಹೇಳಿದ್ರಂತೆ.
ಅಲ್ಲ ಮಂಜು ಸರ್, ನೀವೇನು ಈಗ ಸಾಂಗ್ ನೋಡಿದ್ರೆ ಆಕ್ಚುಲಿ ಒಂದು ಅಂದ್ರೆ ರಿಚ್ನೆಸ್ ಅಷ್ಟು ಅದ್ಭುತವಾಗಿದೆ. ಆಮೇಲೆ ನಿಮ್ದೊಂದು ದೊಡ್ಡ ಸಿನಿಮಾ, ಆ ದೊಡ್ಡ ಅಂದ್ರೆ ಒಂದು ಸೆಟ್ ಆಗ್ಬೋದು, ಅದು ಮೇಕಿಂಗ್ ಆಗ್ಬೋದು, ಅಂದ್ರೆ ಒಂದೇ ಒಂದು ಕಡೆ ಒಂದೇ ಒಂದು ಫ್ರೇಮು ಈ ಸಿನಿಮಾದಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಶಶಾಂಕ್ ಸರ್ ಅಷ್ಟು ಅದ್ಭುತವಾಗಿ ತೆಗೆದಿದ್ದಾರೆ. ಅದಕ್ಕೆಲ್ಲ ನಮ್ಮ ಮಂಜು ಸರ್, ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಅವರಿಗೆ thanks ಹೇಳ್ಬೇಕು. ಯಾಕಂದ್ರೆ ಒಬ್ಬರು ನಿರ್ಮಾಪಕರು ಅಷ್ಟೊಂದು ಕೊಟ್ರೆ ಮಾತ್ರ ಆ ಥರದೊಂದು ಕನ್ಸು ಕಾಣಕ್ ಸಾಧ್ಯ.
ಇಲ್ಲ, ಆಕ್ಚುಲಿ ನಾನು ಅದೇ ನೋಡ್ತಾ ಇದ್ದೆ, ಯಾವ್ದೋ ಒಂದು ಗ್ಲಿಮ್ಸ್ ಅಲ್ಲಿ ಅವರು ಕಾಣಿಸ್ಕೋತಾರೆ. ಮೋಸ್ಟ್ಲಿ ಸಿನಿಮಾದಲ್ಲಿ ಅದೊಂದು ಇದಿದೆ, ಪ್ರತೀತಿ ಇದೆ. ಈ ಪ್ರೊಡ್ಯೂಸರ್ ಬಂದು ಲಾಸ್ಟ್ ಅಲ್ಲಿ ಬಂದು ಹಿಂಗೆಲ್ಲ ಅನ್ಬಿಟ್ಟು ಹೋಗೋದೊಂದಿದೆ.
ಇಲ್ಲ, ಅದೆಲ್ಲ ಏನ್ ಮಾಡಿಲ್ಲ, ಸುಮ್ಮನೆ ಅವರು ಶೂಟಿಂಗ್ ಬಂದಿರೋದಷ್ಟೇ.
ಓ, ಮಾಡಿಲ್ವಾ? ಹೌದಾ? ಇಲ್ಲ, ಮೋಸ್ಟ್ಲಿ ಅವರು ಡ್ಯಾನ್ಸ್ ಮಾಡ್ಯಾರೇನೋ ಅಂತ ಅನ್ಕೊಂಡೆ, ಬಟ್ ಇರ್ಲಿ. ಬಟ್ ಆದ್ರೂ ನಿಮ್ಮ ಮತ್ತು ಶಶಾಂಕ್ ಸರ್ದು ಏನೋ ಒಂಥರ ಮ್ಯಾಜಿಕ್ ಕ್ರಿಯೇಟ್ ಮಾಡಾಗಿದೆ ಈಗ ಕೌಸಲ್ಯ ಸುಪ್ರಜ ರಾಮಲ್ಲಿ. ಇದರಲ್ಲಿ ಯಾವ ತರ ಮ್ಯಾಜಿಕ್ ಕಾಂಬಿನೇಷನ್ ಯಾವ ತರ ಕ್ರಿಯೇಟ್ ಆಗಿದೆ?
ಇಲ್ಲ, ಮ್ಯಾಜಿಕ್ ಆಗೋದು ಆಕ್ಟ್ರು ಡೈರೆಕ್ಟರ್ ಅನ್ನೋಕ್ಕಿಂತ ಡೈರೆಕ್ಟರಿಂದಾನೆ. ಯಾಕಂದ್ರೆ ಒಂದು ಸಿನಿಮಾ ಗೆಲ್ಲಕ್ಕೆ ಅಥವಾ ಸೋಲಕ್ಕೆ ಡೈರೆಕ್ಟ್ರೇ ಕಾರಣ. ಸೊ ಒಂದು ಸಿನಿಮಾ ಸಕ್ಸಸ್ ಆಗೋದು, ಒಂದು ಒಳ್ಳೆ ಸಿನಿಮಾ ಕೊಡೋಕೆ ಸಾಧ್ಯ ಆಗೋದು ಡೈರೆಕ್ಟರಿಂದಾನೆ. ಸೊ ಎಂಟೈರ್ ಕ್ರೆಡಿಟ್ ಸರ್ಗೆ ಸೇರ್ಬೇಕು. ಕೌಸಲ್ಯ ಸುಪ್ರಜಾರಾಮ್ ಅದು ನಮ್ದೇ ಆಕ್ಟರ್ಗಳು ನಾವೆಲ್ಲ ಸಿನಿಮಾಲು ಮಾಡ್ತೀವಿ, ಬಟ್ ಆ ಥರ ಬರೀಬೇಕು. ಸೊ ಬರೆಯೋ ತಾಕತ್ತು ಅವ್ರಿಗಿದೆ. ಆ್ಯಂಡ್ ಇದು ಕೂಡ ನಿಮಗೆ ಬ್ರ್ಯಾಟ್ ಅದನ್ನು ಯೋಚನೆ ಮಾಡೋ ರೀತಿ, ಯಾಕಂದ್ರೆ ಕೌಸಲ್ಯ ಆದ್ಮೇಲೆ ಮತ್ತೆ ಇನ್ನೊಂದು ಫ್ಯಾಮಿಲಿ ಮಾಡ್ಬೋದು ಅನ್ನೋದೊಂದು ಜನರಲಿ ಅದಕ್ಕೆ ಮಾಡಕ್ ಹೋಗ್ತಾರೆ. ಬಟ್ ಅದು ಬೇಡ, ಅದು ಬಿಟ್ಟು ಬೇರೆ ಮಾಡ್ತೀನಿ ಅಂತಂದ್ರಲ್ಲ, ಅದು ಅವ್ರ ಧೈರ್ಯ ಅಂಡ್ ಅವ್ರಿಗೆ ಅವ್ರ ಸ್ಕ್ರಿಪ್ಟ್ಗಳ ಮೇಲೆ ಇರೋಂಥ ನಂಬಿಕೆ. ಸೊ ಅದು ಮಾಡ್ತಾ ಬಂದಿದ್ದಾರೆ ಇದುವರೆಗೂ. ಸೊ ಪ್ರತಿಯೊಂದು ಸಿನಿಮಾನು ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಕೊಡ್ಕೊಂಡ್ ಬಂದಿದ್ದಾರೆ ಅಂಡ್ ಸಕ್ಸಸ್ಫುಲ್ ಆಗಿದ್ದಾರೆ. ಸೊ ನನಗೆ ನನ್ನ ಕೆರಿಯರಲ್ಲಿ ಇದೊಂದು ಡೆಫಿನೆಟ್ಲಿ ಒಂದು ವಿಭಿನ್ನವಾದ ಒಂದು ಪ್ರಯತ್ನ. ಅಂಡ್ ಜನಕ್ಕೆ ತುಂಬಾ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ, ಬಹಳ ಮಜಾ ಕೊಡುತ್ತೆ.
ಆಕ್ಚುಲಿ ನಾನು ಅದನ್ನೇ ಕೇಳೋದಿದೆ, ಜನರು ಈ ಒಂದು ಸಿನಿಮಾ ಅಂದ್ರೆ ಬ್ರಾಟ್ ಸಿನಿಮಾ ಇಂದ ಡಾರ್ಲಿಂಗ್ ಕೃಷ್ಣ ಇಂದ ಏನ್ ಹೊಸದನ್ನ ನಿರೀಕ್ಷಿಸಬಹುದು?
ಪ್ರತಿಯೊಂದು ಹೇಳಿದ್ನಲ್ಲ ನಿಮಗೆ, ನನ್ನ ಲುಕ್ಕಿಂದ ಹಿಡಿದು ನನ್ನ ಮ್ಯಾನರಿಸಮ್ ಇಂದ ಹಿಡಿದು, ಅದು ಹೇಳಿದ್ನಲ್ಲ, ಒಳ್ಳೆ ಹುಡುಗ ಕೆಟ್ಟ ಮಾಡ್ಬಿಟ್ಟಿದ್ದಾರೆ.
ಇಷ್ಟು ವರ್ಷ ನಾವು ನೋಡದೇ ಇರೋ ಕೃಷ್ಣನ ಈ ಸಿನಿಮಾ ನೋಡಬಹುದು.
ನಾನು ಅಲ್ವೇ ಅಲ್ಲ, ಅದು ನಾನಲ್ಲ.
ನೋಡಿ, ಸಿನಿಮಾ ಹೆಸರು ನಾನಲ್ಲ ಅಂತಾನೆ ಇರ್ಬೇಕಾಯ್ತು. ಆಕ್ಚುಲಿ
ಶಶಾಂಕ್ ಸರ್ದು ಕತೆ, ಶಶಾಂಕ್ ಸರ್ದು ಕ್ಯಾರೆಕ್ಟರ್ ಮೋಸ್ಟ್ಲಿ ಅವರೇ ಆಗಿದ್ರೇನೋ ಗೊತ್ತಿಲ್ಲ ಬ್ರ್ಯಾಟ್.
ಯಾಕೋ ತುಂಬಾ ಡೌಟ್ ಆಗ್ತದೆ. ಸಿನಿಮಾ ನೋಡಿದ್ಮೇಲೆ ಅವ್ರದ್ದೊಂದು ಸ್ಪೆಷಲ್ ಸಂದರ್ಶನ ಮಾಡ್ಬೇಕು. ಯಾಕಂದ್ರೆ ಅವ್ರಿಗೆ ಐಡಿಯಾ ಇದ್ದಿದ್ದೆಲ್ಲ ತೆಗೆದು ಕೃಷ್ಣ ಅವ್ರ ಕೈಯಲ್ಲಿ ಮಾಡ್ಸ್ಯಾರೆ ಅಂದ್ರೆ ಅಂಥದ್ದು ಏನ್ ನಡೆದಿರ್ಬೋದು ಅನ್ನೋದೊಂದು ನನಗೆ ಕುತೂಹಲ. ನೋಡೋಣ, ಮುಂಬರೋ ದಿನಗಳು ನನ್ನ ಯೂಟ್ಯೂಬ್ ಚಾನಲ್ ನಾನು ಮಾತಾಡಿಸ್ತೀನಿ. ಬಟ್ ಸದ್ಯಕ್ಕೆ you are looking fantabulous. So ನಿಮ್ಮಿಬ್ಬರ ಜೋಡಿ, ಮನೀಶಾ ಅವ್ರು ಕೂಡ ತುಂಬಾ ಕ್ಯೂಟ್ ಆಗಿ ಕಾಣ್ತಾರೆ. ಸೊ ನಿಮ್ಮಿಬ್ಬರ ಜೋಡಿ ಮೋಡಿ ಮಾಡ್ಲಿ, ಈ ಸಿನಿಮಾ ನಿಮ್ಗೆ ಇನ್ನೊಂದು ದೊಡ್ಡ ಮಟ್ಟದ ಯಶಸ್ಸನ್ನ ಕೊಡ್ಲಿ. Wish you all the best. And ಮುಂಚೆನೆ ಹೇಳ್ಬಿಡ್ತೀನಿ, ನಂಗೆ ಗೊತ್ತು ಮೇಲ್ಗಡೆ ತನಕ ನಿಂತಿದ್ದೀರಾ ಅಪ್ಪ. ಮೇಲ್ಗಡೆ ಇರೋರ್ಗೆಲ್ಲ ನಮಸ್ಕಾರ. ಓಕೆ, ಮೊದಲನೇದಾಗಿ ಮನೀಶಾ ಅವರೇ, ಬಹಳ ಮುದ್ದಾಗಿ ಕಾಣ್ತೀರಿ ವಿಡಿಯೋನಲ್ಲಿ.
Thank you.
ಏನ್ ಹಿಂಗ್ ನಕ್ಬಿಟ್ರಲ್ಲ, ಚೆನ್ನಾಗ್ ಕಾಣ್ತೀರಾ ಅಂದ್ರೆ.
Thank you, thank you.
But ಕನ್ನಡದಲ್ಲಿ ಮೊದಲನೇ ಸಿನಿಮಾ ಅಲ್ವಾ ನಿಮ್ದು ಇದು?
ಎಸ್, ಮೊದಲನೇ ಸಿನಿಮಾ.
ಸೊ ಮೊದಲನೇದಾಗಿ welcome to Sandalwood.
Thank you, thank you,
Kannada ಚಲನಚಿತ್ರರಂಗಕ್ಕೆ ನಿಮಗೆ ಸ್ವಾಗತ.
thank you.
But ಏನು ಅಂದ್ರೆ, you are very lucky I guess. ಮೊದಲನೇ ಸಿನಿಮಾನೇ ಇಷ್ಟು ಅದ್ಭುತವಾದ ಡೈರೆಕ್ಟರ್ ಕೈಯಲ್ಲಿ ಸಿಕ್ಕಾಕೊಳ್ಳೋದು ಬಹಳ ಕಷ್ಟ.
ಯಾಕೆ? Yes, I consider myself very lucky. <laughs>
Okay, so ಮೊದಲನೇದಾಗಿ ಹೇಳಿ, ನಿಮಗೆ ಎಷ್ಟು ಸ್ಪೆಷಲ್ ಈ ಸಿನಿಮಾ ಬ್ರ್ಯಾಟ್?
ಈ ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ನನ್ನ first movie, so it's very very special. And Darling Krishna ಜೊತೆ as his co actor work ಮಾಡಿದ್ದೀನಿ with the great Shashank sir. So I think this is going to be a very special debut. ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಗೆ ಎಲ್ರನ್ನ ಇವತ್ತಿಲ್ಲಿ ನೋಡಿ. Thank you so much for coming. But yeah, please look forward to our movie.
Actually ಇವಾಗ ತಾನೇ ಬಂದಿದ್ದಾರೆ, ನೀವೆಲ್ಲ ಒಳ್ಳೆ ಸ್ವಾಗತ ಕೋರ್ತೀರಾ ಅಂತ ಅನ್ಕೋತೀನಿ ಅವ್ರಿಗೆ. Give her big round of applause. Don't worry, cinema ಆದ್ಮೇಲೆ ಇವರೆಲ್ಲ ನಿಮ್ಮ ಹ್ಯೂಜ್ ಫ್ಯಾನ್ಸ್ ಆದ್ರೂ ಆಗ್ಬಿಡ್ತಾರೆ.
Hopefully, hopefully.
S, so ಈಗ ಅವ್ರು ನಿಮ್ಮನ್ನ ಸೆಲೆಕ್ಟ್ ಮಾಡಿದ್ರು, ಓಕೆ.
ನನಗೂ ಅದೇ.
ನೀವ್ ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಕಾರಣ ಏನು?
ಶಶಾಂಕ್ ಸರ್ ಮತ್ತೆ ಡಾರ್ಲಿಂಗ್ ಕೃಷ್ಣ ಒಂದು ಪೇರಿಂಗ್ ಆಲ್ರೆಡಿ ತುಂಬಾ ಸಕ್ಸಸ್ಫುಲ್ ಇದೆ. ಅಂಡ್ ಈ ಮೂವಿಯಲ್ಲಿ ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. ಅಂಡ್ ಈ ಮೂವಿಯಲ್ಲಿ ಆಕ್ಚುಲಿ ನೋಡಿದ್ರೇನೆ it's very very different. ಈ ತರ ಜಾನರ್ ಬಂದಿಲ್ಲ ಕನ್ನಡ ಮೂವಿಯಲ್ಲಿ. So I am very excited to be a part of this film. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಪರ್ಫಾರ್ಮೆನ್ಸ್ಗೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. I just hope all of you all enjoy this movie and please come and support us in the theatres.
Okay, ಒಂದು ನಿಮಿಷ. ಏನು ಇನ್ನು ಮುಂದೆ ಬರ್ಬೇಕಾ? ಕ್ಯಾಮ್ರಾ ಲುಕ್ ಬೇಕಾ?
Okay,
ಅವ್ರು ಮಾತಾಡೋದಲ್ಲ, ಒಟ್ಟು ಕ್ಯಾಮ್ರಾ ನೋಡ್ಬೇಕು ಅವ್ರು. ಹಾ ಹಾ ಹಾ, ಸಾಧ್ಯ ಆದಷ್ಟು ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ, ಯಾಕಂದ್ರೆ ಇಡೀ ಕರ್ನಾಟಕ ಜನತೆಗೆ ತೋರ್ಸೋರು ಅವರು.
sorry, sorry. Okay.
ಎನಿವೆ, ಬಟ್ ಹೇಳಿ, ಶಶಾಂಕ್ ಸರ್ ಸಿನಿಮಾದಲ್ಲಿ ಸೆಲೆಕ್ಟ್ ಆಗೋದು ಅಂದ್ರೆ ಬಹಳ ಕಷ್ಟ ಅಂತ ಕೇಳ್ಪಟ್ಟಿದ್ದೀನಿ. ಸೆಲೆಕ್ಷನ್ ಪ್ರೋಸೆಸ್ ಸ್ವಲ್ಪ ಡಿಫಿಕಲ್ಟ್ ಆಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ನಿಮ್ ಲೆಕ್ಕದಲ್ಲಿ ಹೆಂಗಾಯ್ತದು? Was it difficult, easy?
Of course it was difficult. ನಾನು ಆಕ್ಚುಲಿ ಕೌಸಲ್ಯ ಸುಪ್ರಜಾ ರಾಮಗೆ ಆಡಿಷನ್ ಕೊಟ್ಟಿದ್ದೆ, ಬಟ್ ಆ ಮೂವಿ ಸಕ್ಸಸ್ಫುಲ್ ಆಗಲಿಲ್ಲ ನನಗೆ. ಬಟ್ ಸೇಮ್ ಪೇರಿಂಗ್ ಮತ್ತೆ ಈ ಮೂವಿ ನಾನು ಮಾಡಿದ್ದೀನಿ. So I am very grateful because God has his ways of opening one door when one door closes. So same pairing, same kind of work experience. So ತುಂಬ ತುಂಬ ಖುಷಿ ಆಗ್ತಿದೆ.
ಅಲ್ಲ, ಅಂದ್ರೆ ಒಂಚೂರು ಆಡಿಯನ್ಸ್ ಒಂಚೂರು ಚೂರು ಬಿಟ್ಕೊಳ್ಳೋಣ ಅಂತ, ಯಾವ ತರ ಟಕ್ಕರ್ ಕೊಡ್ಬೋದು ನೀವು?
ಸರ್ ನೋಡಿ, ಸಿನಿಮಾ ಮುಂದೆ ಏನು ಕೇಳಬಾರ್ದು, ಸಿನಿಮಾ ಆದ್ಮೇಲೆ ಮಾತಾಡಬೇಕು. ಸಿನಿಮಾ
ಇವ್ರು ಮಾತಾಡೋದೇ ಒಳ್ಳೆ ಬೈದಂಗಿರುತ್ತೆ ಇವರು. ಸ್ಟೇಜ್ ಮೇಲೆ ಅವಾಜ್ ಸಿನಿಮಾ ಮಾಡಿದ್ರೆ ಇಳಿದ್ಬಿಟ್ರೆ ಕಷ್ಟ. ಈ ಮನುಷ್ಯ ಸುಮ್ಮನೆ ಹಿಂಗ ಅಂದ್ರೆ ನಾನು ಬಿದ್ದೋಗ್ಬಿಟ್ಟಿರ್ತೀನಿ. ಬಟ್ ಆದ್ರೂ ಯಾವ ತರ ಪಾತ್ರ ಸರ್ ಈ ಸಿನಿಮಾದಲ್ಲಿ ನಿಮ್ದು?
ಇಟ್ಕೊಳ್ಳ. ಇದುವರೆಗೂ ನಾನು ಆಲ್ಮೋಸ್ಟ್ ಒಂದು 8 ಸಿನಿಮಾ ಮಾಡಿದ್ದೀನಿ. ಅದರಲ್ಲಿ ಎಲ್ಲೂ ಬಂದ್ಬಿಟ್ಟು ಈ ಥರ ನನಗೆ ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ ಸಿಕ್ಕಲಿಲ್ಲ. ಮತ್ತೆ ಎಲ್ಲ ಕಡೆ ಹೇಳ್ತಾರೆ ಡೈಲಾಗ್ಸ್ ಕಮ್ಮಿ ಇದೆ ಸಿನಿಮಾದಲ್ಲಿ, ಆಕ್ಷನ್ ಜಾಸ್ತಿ ಇದೆ ಅಂತ. ಸೊ ಈ ಸಿನಿಮಾದಲ್ಲಿ ಟೋಟಲ್ ಯೂನಿಕ್ ಆಗಿ ನನ್ನ ಟೋಟಲ್ ಯಾಕಂದ್ರೆ ನಂದು ಆಡು ಭಾಷೆ ಆಗಲಿ, ಹೇರ್ ಸ್ಟೈಲು ಮತ್ತು ಡ್ರೆಸ್ಸಿಂಗ್ಸು ಅದನ್ನೆಲ್ಲ ಮೀರಿ ಡೈಲಾಗ್ಸಲ್ಲಿ ತುಂಬ ಯೂನಿಕ್ ಆಗಿರುತ್ತೆ ನೋಡೋದಕ್ಕೆ ಈ ಸಿನಿಮಾ. ಮತ್ತೆ ಒಂದು ಭೀಮಾ ಸಿನಿಮಾ ಹೆಂಗೆ ನನಗೆ ದೊಡ್ಡ ಮೈಲಿಗಲ್ಲು ಆಯಿತು, ಸೊ ಆ ಥರ ಈ BRAT ಸಿನಿಮಾ ಬಂದ್ರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀನಿ ಅಂತ ಒಂದು ದೊಡ್ಡ ನಂಬಿಕೆ ಇದೆ. ಯಾಕಂದ್ರೆ ಆ ಥರ ಒಂದು ನೆಕ್ಸ್ಟ್ ಲೆವೆಲ್ ಡೈರೆಕ್ಷನ್ ಇದೆ ಸಾರ್ದು. ಮತ್ತೆ ಸ್ಟೋರಿ ವೈಸು ಎಲ್ಲೂ ಬಂದ್ಬಿಟ್ಟು ಯಾರಿಗೂ ಬೋರ್ ಅನ್ಸಲ್ಲ, ಮತ್ತೆ ಎಂಟರ್ಟೈನಿಂಗ್ ಆಗಿರುತ್ತೆ. What next, what next ಅಷ್ಟೇನೆ, ಏನ್ ನೆಕ್ಸ್ಟ್ ಏನಾಗುತ್ತೆ ಆ ಥರ ಒಂದು ಥ್ರಿಲ್ಲಿಂಗ್ ಸಿನಿಮಾ ಇದು. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ ಸಪೋರ್ಟ್ ಮಾಡಬೇಕು.
ಆಕ್ಚುಲಿ ಇದ್ರಲ್ಲಿ ಇನ್ನೊಬ್ರು ಅದ್ಭುತವಾದ ನಟ ಆಕ್ಟ್ ಮಾಡಿದ್ದಾರೆ, ರಮೇಶ್ ಇಂದ್ರ ಅವರಿದ್ದಾರೆ. I think ನಿಮ್ದು ಅವ್ರದ್ದು ಕಾಂಬಿನೇಷನ್ ಇದೆ ಅನ್ಕೋತೀನಿ. So how was the experience with Ramesh Indra sir?
ಅವರು ನಮ್ಮ ಪಾರ್ಟ್ನರು ಬಂದಿಲ್ವ ಇವತ್ತು? ಬಂದಿಲ್ಲ ಅನ್ಕೊಂತೀನಿ. ನಮ್ಮ ಪಾರ್ಟ್ನರ್ ಅವರು ರಮೇಶ್ ಚಂದ್ರ ಸರ್, ನಾನು ಪಾರ್ಟ್ನರು, ನಾವೆಲ್ಲ ಪಾರ್ಟ್ನರ್ ಸೇರಿ ಬ್ರಾಟ್ನ ಪಾರ್ಟ್ನರ್ ಸೇರಿಸ್ಕೊಂಡಿದ್ದೀವಿ. ಟೋಟಲ್ 3 ಪಾರ್ಟ್ನರ್ ಸೇರಿದ್ದೀವಿ.
ಅವ್ರಿಗೆ ಕತೆ ಬಿಟ್ಕೊಡ್ಬೇಕು ಅಂತ ಆಸೆ, ಬಟ್ ಡೈರೆಕ್ಟ್ ಹೇಳ್ಬಿಟ್ಟಿರ್ತಾರೆ, ಕತೆ ಬಿಟ್ಕೊಡ್ಬೇಡಿ, ಸಿನಿಮಾಲ್ ಬಂದು ನೋಡಿ ಅಂತ. ಆದ್ರೂ ಒಂಚೂರು ಹೇಳಿ ಸರ್, ಪರವಾಗಿಲ್ಲ, ಏನಾಗಲ್ಲ. ಯಾಕೆ ಜನ ಇದನ್ನ ಥಿಯೇಟರ್ಗೆ ಬಂದು ನೋಡ್ಬೇಕು?
ಜನ ಏನಕ್ಕೆ ಬಂದು ಥಿಯೇಟರ್ ನೋಡ್ಬೇಕಂದ್ರೆ ಒಂದೇ ಒಂದು ವಿಷಯನೇ ಸರ್, ಎಂಟರ್ಟೈನ್ಮೆಂಟು, ಟೋಟಲ್ ಎಂಟರ್ಟೈನ್ಮೆಂಟು. ಒಂದು ಆಕ್ಷನ್ ಸೀನ್ ಇವಾಗ ನಾನು ನೋಡಿದ್ರೆ ಎಲ್ಲ ಅನ್ಕೊಂಡಿರ್ತಾರೆ ಆಕ್ಷನ್ ಇರುತ್ತೆ ಅಂತ, ಇಲ್ಲ ಬೇರೆ ಏನೋ ಹೀರೋ ಸರ್ ನೋಡಿದ ತಕ್ಷಣ ಬೇರೆನೇ ಇರುತ್ತೆ, ಲವ್ ಫುಲ್ಲು ಲವ್ ಆಗಿರುತ್ತೆ ಅಂತ. ಸೊ ಆ ಥರ ಇಲ್ಲ, ಇದು ಬಂದು ನೋಡಿದ್ರೆ ದೊಡ್ಡ ಏನಂದ್ರೆ ಇವಾಗ ಎಲ್ಲ ಸಿನಿಮಾ ಎಕ್ಸ್ಪೆಕ್ಟೇಷನ್ ಹೋಗಿ ಬೇಜಾರಾಗಿ ಹೊರಗಡೆ ಬರ್ತಾರೆ. ಈಗಿನ ಸಿನಿಮಾ ನಡೀತಾ ಇದೆ ಆ ಥರ. ಸೊ ಈ ಸಿನಿಮಾಗೆ ಬಂದ್ರೆ 101% ನಾನು ಬರ್ಕೊಡ್ತೀನಿ, ನಿನ್ನ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡಿ ಒಂದು ದೊಡ್ಡ ತೃಪ್ತಿಯಿಂದ ಹೊರಗಡೆ ಬರ್ತೀರಾ ಥಿಯೇಟ್ರಿಂದ.